ಈ ಚೀಟ್ ಡೇ ಅಂತ ಇರುತ್ತಲ್ವ, ಅದನ್ನೇನಾದರೂ ಮಾಡ್ತಿದ್ರಾ?
ಚೀಟ್ ಅದೇ ಒಂದೇ ಒಂದು ಟೈಮ್ ಚೀಟ್ ಮಾಡಿದ್ರೆ 2-3 ಟೈಮ್ ಊಟನೇ ಮಾಡ್ತಾ ಇರಲಿಲ್ಲ.
ಹ್ಞೂ
ಚೀಟ್ ಅಂದರೆ ಅವ್ರು ಏನು ರೈಸ್ ಮಾತ್ರ ಎಕ್ಸ್ಟ್ರಾ ತಿಂತಾಯಿದ್ರು, ಏನಾದರೂ ಕ್ರೇವಿಂಗ್ ಜಾಸ್ತಿ ಬಂದರೆ.
ಹ್ಞೂ
ಅದು ಬಿಟ್ಟು ಇನ್ನೇನು ಸ್ವೀಟ್ಸು ಇದೆಲ್ಲ ಕಟ್ಟೆ ಮಾಡಿಬಿಟ್ಟಿದ್ರು. ಎಷ್ಟೋ ವರ್ಷ ಆಯಿತು ಅವ್ರು ತಿಂದು ಮೋಸ್ಟ್ಲಿ.
ಓಕೆ, ಅವ್ರಿಗೆ ತುಂಬ favourite food go for day ಅನ್ನೋ ಥರದ್ದು, ಯಾವ ದಿನ ಕೊಟ್ಟರು ಇದನ್ನು ಡೈಲಿ ತಿಂತಾರೆ ಅನ್ನೋ ಥರದ್ದು ಯಾವುದು?
ಅದೇ ಹೋಮ್ಲಿ ಫುಡ್ಡೇ, ಕೋಳಿ, ನಾಟಿ ಕೋಳಿ ಸಾರು, ರೈಸ್, ಅದೇ ಅವ್ರದ್ದು ಫೇವ್ರೇಟ್ ಫುಡ್.
ಹ್ಞೂ
ಅದು ಯಾವಾಗಾದ್ರೂ ತಿಂತಾರೆ, ಅದನ್ನೇ ಜಾಸ್ತಿ ತಿಂದರು ತಿನ್ನಿ ಅಂತ ಹೇಳಿದ್ರು ತಿಂತಾ ಇರಲಿಲ್ಲ, ಅದನ್ನು ಲಿಮಿಟ್ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ ಈಗ ಯಾರ ಜೊತೆ ಆದರೂ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ನಾವು ಅಬ್ಸರ್ವ್ ಮಾಡ್ತೀವಿ.
ಹೌದು.
ಅದರಲ್ಲೂ ಸಹ ಯೂಶ್ವಲಿ ಸೆಲೆಬ್ರಿಟೀಸ್ ಅಂತ ಹೇಳಿದರೆ ಹೇಗೆ ತಿಂತಾರೆ ಎಲ್ಲವನ್ನೂ ಸಹ ಸೂಕ್ಷ್ಮವಾಗಿ ಗಮನಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಕೂಡ ಕೂತು ತಿಂದಿರ್ತೀರಾ, ಏನು ಒಂದು ಅಬ್ಸರ್ವ್ ಮಾಡಿದ್ದೀರಾ ಅವರಿಂದ?
ಹೌದು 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 ಹೌದು.
ಈ ಒಂದು ಯೂನಿಕ್ ಅನ್ನುವಂಥದ್ದು ಬೇರೆಯವ್ರಿಗಿಂತ ಒಂದು ಇದೆ ಅನ್ನೋದಾದರೆ?
ಅದು ಏನಿದ್ರೂ ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ಟೇಸ್ಟ್ ಮಾಡ್ತಾರೆ. ಒಂದು 4-5 ಐಟಮ್ ಮಾಡಿ ಸೆಲೆಬ್ರಿಟಿ ಅಂದರೆ ಜಾಸ್ತಿ ಐಟಮ್ಗಳೇ ಮಾಡಿರ್ತಾರೆ, ಎಲ್ಲನೂ ಒಂದೊಂದು ಟೇಸ್ಟ್ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಎಷ್ಟು ಬೇಕೋ ಅವ್ರ ಲಿಮಿಟು ಇದು ಮಾಡ್ಕೊಂಬಿಟ್ಟಿದ್ದಾರೆ, ಅಷ್ಟೇ ತಿನ್ನೋದು ಬಿಟ್ಟು ಏನು ಜಾಸ್ತಿ ಮಾಡಿದ್ದಾರೆ ಇದು ಮಾಡಿದ್ದಾರೆ ಏನು ಎಕ್ಸ್ಟ್ರಾ ತಿನ್ನೋದಿಲ್ಲ ಅವರು.
ಹ್ಞೂ ಈ ಆಯಿಲ್ ಐಟಮ್ ಅನ್ನುವಂಥದ್ದು,
ಆಯಿಲ್ ಐಟಮ್ಮು ಅದೆಲ್ಲ ಅವ್ರಿಗೆ ಇಷ್ಟನೇ ಪಡಲ್ಲ. ಆಯಿಲ್ ಐಟಮು, ಸ್ವೀಟ್ಸ್ ಎಲ್ಲ ತುಂಬಾ ವರ್ಷ ಆಯಿತು ಸ್ಟಾಪ್ ಮಾಡಿಬಿಟ್ಟು.
ಹ್ಞೂ Junk food.
Junk foods ಆಗಲಿ ಸ್ವೀಟ್ಸ್ ಆಗಲಿ, ಒಂದು ಕೇಕು ತಿಂತಾ ಇಲ್ಲ. ಬರ್ಡೇಗೂ ಅಷ್ಟು ಜನ ಬಂದು ಕೇಕ್ ಕಟ್ ಮಾಡಿಸೋದು ಇದೆಲ್ಲ ಮಾಡ್ತಾರೆ, ಒಂದು ಪೀಸು ಬಾಯಿಗಿಡಲ್ಲ ಅವರು.
ಹ್ಞೂ ಓಕೆ. ಇನ್ನು ಅಭಿಮಾನಿಗಳು ಕೆಲವು ಸಲ ಏನಾದರೂ ಇಷ್ಟಪಟ್ಟು ತಂದು ಕೊಡ್ತಾಯಿದ್ರು, ಬಟ್ ಅದನ್ನು ತಿಂತಿದ್ರು ಅವರು.
ಹಾಂ, ತಿಂತಾರೆ, ಅದೇ ಟೇಸ್ಟ್ ಮಾಡ್ತಾರೆ, ಅಷ್ಟು ತಿನ್ನೋದಿಲ್ಲ.
ಹಾಂ.
ತುಂಬ ಓವರಾಗಿ ತಿನ್ನೋದಾಗಲಿ ಇದು ಮಾಡೋದಾಗಲಿ ಚೀಟ್ ಮೀಲ್ ಅಂತೂ ಮಾಡೋದಿಲ್ಲ.
ಹ್ಞೂ ಇನ್ನು ಫುಡ್ ಅಂತ ಬಂದ ತಕ್ಷಣ ವರ್ಕೌಟ್ ಜೊತೆಗೆ ಏನಾದರೂ ಈ ಬಲ್ಕ್ ಅಥವಾ ಮಸ್ಕುಲರ್ ಈ ರೀತಿ ಬೇಕು, ತಕ್ಷಣಕ್ಕೆ ಅದು ಆಗೋದಿಲ್ಲ, it need some time ಅಲ್ವಾ ಬಾಡಿಗೆ.
ಹೌದು, ಹಾಂ ಹಾಂ ಹೌದೌದು.
ಹೀಗಾಗಿ ಏನಾದರೂ ಸಪ್ಲಿಮೆಂಟ್, ಪ್ರೋಟೀನ್ ಅನ್ನುವಂಥದ್ದು ಏನಾದರೂ ತೆಗೆದುಕೊಳ್ತಿದ್ರಾ?
ಸಪ್ಲಿಮೆಂಟ್ಸ್ ಅಂದರೆ ವೇ ಪ್ರೋಟೀನ್ ಒಂದು ಹಾಕ್ತಾಯಿದ್ರು. ವೇ ಪ್ರೋಟೀನ್ ಒಂದು ಆ್ಯಡ್ ಮಾಡ್ತಾಯಿದ್ರು, ಯಾಕಂದರೆ ಅವರು ತಿಂತಾ ಇರಲಿಲ್ಲಲ್ಲ. ನ್ಯಾಚುರಲ್ ಫುಡ್ಡಲ್ಲೇ ಜಾಸ್ತಿ ಎಗ್ಸು, ಇಷ್ಟು ಗ್ರಾಮ್ ಪ್ರೋಟೀನ್ ಬೇಕು ಪರ್ ಡೇ ಬಾಡಿ ವೆಯ್ಟ್ಗೆ ಅಂತ ಇರುತ್ತೆ, ಅಷ್ಟು ತಿಂತಾ ಇರಲಿಲ್ಲ. ವೇ ಪ್ರೋಟೀನ್ ಒಂದು ಬಿಟ್ಟರೆ ಇನ್ನೇನೂ ಆಗ್ತಾಯಿರಲಿಲ್ಲ. ಯಾಕಂದರೆ ಅವ್ರಿಗೆ ನಾವು ಬೇರೆ ಫಿಟ್ನೆಸ್ಸು ಇದ್ರ ಥರ ಎಕ್ಸ್ಟ್ರಾ ಹಾಕ್ಸಿ ಇದು ಮಾಡೋಕ್ಕೂ ಆಗಲ್ಲ, ಅಂದರೆ ಅವ್ರ ಹೆಲ್ತ್ನೂ ನೋಡಬೇಕಲ್ವ ಲಾಂಗ್ ಟರ್ಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆನೇ ಹೇಳ್ಬಿಡ್ತಾಯಿದ್ರು, ಒಂದು 3-4 ಮಂತ್ಸ್ ಟೈಮ್ ಕೊಡ್ತಾಯಿದ್ರು. ನೆಕ್ಸ್ಟ್ ಮೂವಿಗೆ ಸ್ವಲ್ಪ ನಾನು ಬಲ್ಕ್ ಆಗಬೇಕು ಈ ಕ್ಯಾರೆಕ್ಟರ್ಗೆ, ಇಲ್ಲ ಈ ಕ್ಯಾರೆಕ್ಟರ್ ಸ್ವಲ್ಪ ಫುಲ್ ಲೀನ್ ಆಗಬೇಕು ಅಂದರೆ ಅದೇ ಏನು ತಿಂತಾರೋ ಡಯಟಲ್ಲೇ ಫುಲ್ಲು ಕಂಟ್ರೋಲ್ ಮಾಡಿಸಿ, ವರ್ಕೌಟ್ ಎಲ್ಲ ಜಾಸ್ತಿ ಮಾಡಿಸಿ. ಆ ಡೆಡಿಕೇಶನ್ ಹಾಗೆ ಇತ್ತು. ಆ ಡೆಡಿಕೇಶನ್ ಇದ್ರೇ ಆ ಥರ ಎಲ್ಲ ಚೇಂಜಸ್ ಮಾಡೋಕ್ಕಾಗೋದು. ಯಾಕಂದರೆ ಎಲ್ಲರಿಗೂ ಹೇಳ್ಬೋದು ನಾವು ಎಕ್ಸ್ಪೀರಿಯನ್ಸಲ್ಲಿ, ಹಿಂಗೆ ಮಾಡಿ ಈ ಥರ ಮಾಡಿ ಹಿಂಗಾಗತ್ತೆ ಅಂತ, ಅವ್ರು ಮಾಡಬೇಕಲ್ಲ. ಆ ಡೆಡಿಕೇಶನ್ ತುಂಬಾ ಇತ್ತು.
ಅವರು ವೆಯ್ಟ್ ಲೈನ್ ಎಷ್ಟು ಅಂತ ಪ್ರಾಪರ್ ಇಷ್ಟು ಇದನ್ನು ಮೀರಿ ಅವರು ಹೋಗ್ತಾ ಇರಲಿಲ್ಲ.
95 ಅಂತ ಇಟ್ಕೊಂಡಿದ್ರು.
ಹ್ಞೂ
ಅದರಿಂದ ಒಂದು 2-3 kg ಜಾಸ್ತಿ ಆಯಿತು ಅಂದರೆ ಆಗಲೇ <laughs> ಸ್ಟಾರ್ಟ್ ಮಾಡೋರು, ವರ್ಕೌಟ್ ಆಗಲೇ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡೋರು.
ಹ್ಞೂ
ಆಮೇಲೆ ಊಟ ಕಮ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು ಅವರೇ.
ಹ್ಞೂ ನೀವು ಸಿಕ್ಕಾಗ, ಭೇಟಿಯಾದಾಗ ಅವ್ರ ವೆಯ್ಟ್ ಎಷ್ಟಿತ್ತು ಅಂತ?
ನಾನು ಸಿಕ್ಕಾಗ 100+ ಇತ್ತು.
ಓಕೆ.
ಹೌದು. ಅದಾದಮೇಲೆ ಐರಾವತ ಟೈಮ್ಗೆ ತುಂಬಾ ವೆಯ್ಟ್ ರೆಡ್ಯೂಸ್ ಮಾಡಿದ್ರು.
ಹ್ಞೂ
ಆಲ್ಮೋಸ್ಟ್ 92 kgsವರೆಗೂ, 100+ ಹೋಗಿತ್ತು.
ಹ್ಞೂ
ಒಂದು ಆಲ್ಮೋಸ್ಟ್ 25-30 kgsವರೆಗೂ ವೆಯ್ಟ್ ಲಾಸ್ ಮಾಡಿದ್ರು.
ಈಗ ನೀವು ಅವ್ರಿಗೆ ಪರ್ಸ್ನಲ್ trainer ಆಗೋಕ್ಕೂ ಮೊದಲು ಅವ್ರಿಗೆ ಯಾರಾದರೂ ಇದ್ರಾ ಅಥವಾ ನೀವೇ ಫಸ್ಟಾ?
ಆವಾಗ ಒಂದು 3-4 ತಿಂಗಳು ಗ್ಯಾಪ್ ಕೊಟ್ಟಿದ್ರು. ಮುಂಚೆ ಯಾರಿದ್ರು ಗೊತ್ತಿಲ್ಲ.
ಹ್ಞೂ
2013ರಿಂದ ನಾನೊಬ್ಬನೇ ಇರೋದು ಇಲ್ಲಿವರೆಗೂ, ಇವತ್ತಿನವರೆಗೂ ನಾನೇ ಇರೋದು.
ಹ್ಞೂ ಓಕೆ, ಅವ್ರನ್ನ ಕೊನೆಯದಾಗಿ ನೀವು ಭೇಟಿಯಾಗಿದ್ದು ಯಾವಾಗ ಅಂತ?
ಕೊನೆಯದಾಗಿ ಭೇಟಿಯಾಗಿದ್ದು ಆ್ಯಕ್ಚುಲಿ ಹಿಂದಿನ ದಿನವೇ. ಅವತ್ತು ಹಿಂದಿನ ದಿನವೂ ವರ್ಕೌಟ್ ಮಾಡಿಸ್ಬಿಟ್ಟು ನೆಕ್ಸ್ಟ್ ದಿವಸ ಎಲ್ಲೋ ದೇವಸ್ಥಾನಕ್ಕೇನೋ ಹೇಳಿದರು ಮೇ ಬಿ.
ಹ್ಞೂ
ಅದಾದಮೇಲೆ ಭೇಟಿ ಆಗಿಲ್ಲ, ಚಾನ್ಸ್ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ ವಿಜಯಲಕ್ಷ್ಮಿ ಅವ್ರ ಜೊತೆಗೆ ನೀವು ಟಚ್ಚಲ್ಲಿ ಇರ್ತೀರಾ?
ಹಾಂ, ಮಾತಾಡ್ತಾರೆ, ಅವ್ರು ಸಿಕ್ಕಿದಾಗೆಲ್ಲ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ವಿನೀಶ್ ಅವ್ರಿಗೂ ಅವರು ಸಿಗ್ತಾ ಇರ್ತಾರೆ, ಅವ್ರಿಗೂ ಅವಾಗವಾಗ ಟ್ರೈನ್ ಮಾಡ್ತಾ ಇರ್ತೀನಿ.
ಹ್ಞೂ ಶುರು ಮಾಡಿದ್ದೀರಾ ಅವ್ರಿಗೆ ಟ್ರೈನ್ ಮಾಡೋಕ್ಕೆ?
ಶುರು ಮಾಡಿದ್ದೀನಿ, ಅವ್ರಿಗೂ ಟ್ರೈನ್ ಮಾಡಿ ಶುರು ಮಾಡಿದ್ದೀನಿ. ಅವರು ವರ್ಕೌಟ್ ಸ್ಟಾರ್ಟ್ ಮಾಡಿದ್ದಾರೆ ಸ್ವಲ್ಪ.
ಎಷ್ಟು ವರ್ಷ ಆಯಿತು ಅಥವಾ ತಿಂಗಳಾಯಿತು ಅವರು ಟ್ರೈನ್ ಮಾಡ್ತಾ ನೀವು?
ಇವಾಗ ತಿಂಗಳಾಯ್ತು, ಒಂದು 3-4 ಮಂತ್ಸ್ ಆಗಿರ್ಬೇಕು ಅಷ್ಟೆ.
ಹ್ಞೂ ಈಗ ವಿನೀಶ್ ಅವ್ರದ್ದು ಫೋಟೋ ಶೂಟ್ಗಳನ್ನು ನಾವು ನೋಡಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ.
ಹೌದು
ತೆರೆ ಹಿಂದೆ ಏನಾದರೂ ಪ್ಲ್ಯಾನ್ ನಡೀತಿರ್ಬೋದು, ಅದು ಅವ್ರ ಪರ್ಸ್ನಲ್.
ಹೌದು.
ಬಟ್ ನೀವು ಅವ್ರಿಗೆ ಟ್ರೈನ್ ಮಾಡ್ತಾ ಇರುವಂಥದ್ದಾದರೆ ಯಾವ ರೀತಿ, ತಂದೆ ತಕ್ಕ ಹಾಗೆ ಮಗನ ಹೇಗೆ?
ಇಲ್ಲ ಇಲ್ಲ, ಅವ್ರಿಗೆ ಇವಾಗ ಕಾಲೇಜು ಎಂಟ್ರಿ ಆಗಿದ್ದಾರಲ್ಲ, ಸ್ವಲ್ಪ ಲೀನಾಗಿ ಫಿಟ್ಟಾಗಿರಲಿ ಅನ್ನೋ ಇದಕ್ಕೋಸ್ಕರ ಅಷ್ಟೇ ಫಿಟ್ನೆಸ್ ಮಾಡಿಸ್ತಾ ಇದ್ದಾರೆ.
ಹ್ಞೂ
ಟ್ರೈನು ಸ್ಟಾರ್ಟ್ ಮಾಡಿದ್ದೀನಿ ಇವಾಗ.
ಹ್ಞೂ ಹ್ಞೂ ಓಕೆ, ಇದು ಮನೇಲೇ ಸೆಟಪ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ, ಇದು ಯಾಕೆ ಥಾಟ್ ಅಂದರೆ ಮನೇಲೇ ಯಾಕೆ ಸೆಟಪ್ ಮಾಡ್ಕೊಂಡ್ರು, gym ಯಾಕೆ ಅವರು ಪ್ರಿಫರ್ ಮಾಡಲಿಲ್ಲ?
ಹೌದು. ಹಾಂ, ಇಲ್ಲ, gym ಗೆ ಅವರು ಅಷ್ಟೊಂದು ಇದು ಯಾಕೆ ಮಾಡಲ್ಲ ಅಂದರೆ ಕ್ರೌಡ್ ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. gym ಮೆಂಬರ್ಸ್ಗಳಿಗೆ ಇವ್ರು ಹೋಗಿ 1-2 ಅವರ್ಸ್ ಮಾಡ್ತಾರೆ ಅಂದರೆ ಅಲ್ಲಿರೋರಿಗೆ ತೊಂದರೆ ಆಗುತ್ತೆ, ಫೋಟೋಸ್ ವೀಡಿಯೋಸು ಬೇರೆಯವ್ರು ಬರೋದಾಗಲಿ, ಆ ಥರ gym ಗೆ ಇದಾಗಬಾರ್ದು ಅಂದ್ಬಿಟ್ಟು ಅವ್ರ ಮನೇಲೇ ಸೆಟಪ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಯಾವ ರೀತಿ ಒಂದು ಸೆಟಪ್ ಮಾಡ್ಕೊಂಡಿದ್ದಾರೆ ಜಸ್ಟ್ ಒಂದು ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಏನು ತುಂಬ ಹೈಫೈ ಥರ ಏನೂ ಇಲ್ಲ ಮೇಡಮ್.
ಹ್ಞೂ
ಒಂದು 4-5 ಥರ ಮಷಿನ್ಸ್ ಇದೆ, ಇನ್ನೆಲ್ಲ ಮ್ಯಾನ್ಯುವಲ್ ಡಂಬಲ್ಲು ಪ್ಲೇಟ್ಸ್ ಏನಿರಬೇಕು ಮ್ಯಾನ್ಯುವಲ್ಲೇ ಇದೆ ಅಷ್ಟೇ.
ಹ್ಞೂ
ತುಂಬ ಹೈಫೈ ಏನಿಲ್ಲ. ಸೊ ಇದರದ್ರಲ್ಲೇ ಇದು ತುಂಬ ಇದರಲ್ಲಿ ಮಾಡ್ತಾರೆ.
ಹ್ಞೂ ಒಂದು ವಿಡಿಯೋ ರಿಲೀಸ್ ಮಾಡಿದ್ರು ಅವರು, ಹೇಗೆ ಅವ್ರ ಡೇ ಶುರು ಆಗುತ್ತೆ, ಒಂದು ತಿಂಡಿಯಿಂದ ಹಿಡಿದು ರಾತ್ರಿವರೆಗೂ, ಜೊತೆಗೆ gym ಅದು ವರ್ಕೌಟ್ ಕೂಡ ಅದು ಆ್ಯಡ್ ಮಾಡಿದರು, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅದು.
ಹ್ಞೂ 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 ಹೌದು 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 ಹೌದು
ಯಾವತ್ತಿಂದ ಎಲ್ರಿಗೂ ಕ್ರೇಜ್ ಶುರುವಾಯಿತು, ದರ್ಶನ್ ಅವ್ರ ಲೈಫ್ ಸ್ಟೈಲ್ ಹೀಗಿರುತ್ತಾ, ನಾವು ನೋಡಬೇಕು ಅನ್ನುವಂಥದ್ದು ಎಲ್ರಿಗೂ ಬಂದಿತ್ತು.
ಹೌದು.
ಸೊ ಆ ವರ್ಕೌಟ್ ಅನ್ನುವಂಥದ್ದು ಅವ್ರ ದಿನ ಹೇಗೆ ಯೂಶ್ವಲಿ ಹೇಗಿರುತ್ತೆ ಅಂತ, ಶೂಟಿಂಗ್ ಇಲ್ಲ ಅಂದ್ರೂ ಶೂಟಿಂಗ್ ಇದ್ದಾಗ?
ಶೂಟಿಂಗ್, ಹೌದೌದು, ಶೂಟಿಂಗ್ ಇದ್ದಾಗ ಅವರು ಎಷ್ಟೇ ಬ್ಯುಸಿ ಇದ್ರೂ ಕರೆಕ್ಟ್ 5 o'clockಗೆ ರೆಡಿ ಇರ್ತಾರೆ.
ಹ್ಞೂ
ಆ್ಯಕ್ಚುಲಿ ಒಂದು 70-80% ನಾನೇ ಲೇಟಾಗಿ ಹೋಗ್ತೀನಿ. ನನಗೋಸ್ಕರನೇ ಅರ್ಧ ಅವರ್ ಮುಕ್ಕಾಲು ಅವರ್ ಕಾಯ್ತಾ ಇರ್ತಾರೆ. ಆ್ಯಕ್ಚುಲಿ ಅಷ್ಟೊತ್ತು ಕಾಯ್ದ್ರೂ ತುಂಬ ಅಷ್ಟು ಲೇಟಾಗಿ ಹೋದ್ರೂ ಯಾವತ್ತು ಇದುವರೆಗೂ ಒಂದಿನ ಬೈಯೋದಾಗಲಿ ಇದು ಮಾಡೋದಾಗಲಿ ಮಾಡಿಲ್ಲ.
ಹ್ಞೂ ಪೇಷನ್ಸ್ ಇದೆಯಾ? ಹ್ಞೂ
ಶೂಟಿಂಗ್ ಇದ್ದಾಗ ಮಾತ್ರ ಹೇಳ್ತಾರೆ ಬೇಗ ಅಂತ, ಅವಾಗ ಬೇಗ ಹೋಗ್ಬಿಡ್ತೀನಿ.
ಹ್ಞೂ
ಶೂಟಿಂಗ್ ಇಲ್ಲದೇ ಇರೋ ಟೈಮಲ್ಲಿ ನನಗೂ ಸ್ವಲ್ಪ ಆಗ್ತಾ ಇರಲ್ಲ ಯಾವಾಗಾದರೂ, ಆ ಟೈಮಲ್ಲಿ ಸ್ವಲ್ಪ ಲೇಟಾಗಿ ಹೋಗಿರ್ತೀನಿ ನಾನೇ.
ಹ್ಞೂ
ಅವರಂತೂ ಇಲ್ಲಿ ಇಲ್ಲದೆ ಅಲ್ಲಿ ಒಂದು 5 ಗಂಟೆಗೆ ರೆಡಿ ಇರ್ತಾರೆ. ಮಾಮೂಲಿ ಅವ್ರದ್ದು ಟೀ <laughs> ಅದೇ ಅವ್ರಿಗೆ ಒಂಥರ ಪ್ರೀ ವರ್ಕೌಟ್ ಇದ್ದಂಗೆ.
ಹ್ಞೂ.
ಅದೆಲ್ಲ ಆದಮೇಲೆ
ಎಷ್ಟು ಗಂಟೆಗೆ ಶುರು ಮಾಡ್ತಾರೆ?
5:30 6ಗೆಲ್ಲ ಸ್ಟಾರ್ಟ್ ಮಾಡ್ತಾರೆ.
5:36. ಓಕೆ.
ಮಾಡಿದ್ರೆ ಒಂದು 2 ಅವರ್ಸ್ ಕಾರ್ಡಿಯೋ ಮಾಡ್ತಾರೆ, ಕಾರ್ಡಿಯೋ ಆಮೇಲೆ ಆ್ಯಬ್ಸ್ ವರ್ಕೌಟು, ಆಮೇಲೆ ವೆಯ್ಟ್ ಟ್ರೈನಿಂಗ್ ಎಲ್ಲ ಮಾಡ್ತಾರೆ.
ಹ್ಞೂ
ಒಂದು 2 ಅವರ್ಸು ಮಾಡೇ ಮಾಡ್ತಾರೆ.
ಹ್ಞೂ. ನೀವು ಆ ಸಂದರ್ಭದಲ್ಲಿ ಅವ್ರ ಜೊತೆಗೆ ಅಂದರೆ ಮಧ್ಯದಲ್ಲಿ ಬ್ರೇಕ್ ಅನ್ನುವಂಥದ್ದು ಇರುತ್ತೆ, ಎಷ್ಟೊತ್ತು ಬ್ರೇಕ್ ತೆಗೆದುಕೊಳ್ತಿದ್ರು?
ಹೌದೌದು.
ಆ ಸಂದರ್ಭದಲ್ಲಿ ಏನು ಮಾತಾಡ್ತಿದ್ರಿ ನೀವು?
ಬ್ರೇಕ್ ಅಂದರೆ ಅಷ್ಟೊಂದು ಬ್ರೇಕ್ ಯಾವಾಗಾದ್ರು ಇಂಜುರೀಸ್ ಆದಾಗಷ್ಟೇ ಒಂದು ತಿಂಗಳು 2 ತಿಂಗಳು ಆ ಥರ ಬ್ರೇಕ್ ತೊಗೋತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಮಧ್ಯದಲ್ಲಿ ಯಾವಾಗಾದ್ರು ಮಿಸ್ ಆಯಿತು ಅಂದರೆ ಸಂಡೇಸು ಬಿಡ್ತಾ ಇರಲಿಲ್ಲ.
ಹ್ಞೂ.
ಸಂಡೇಸು ಬಂದು ವರ್ಕೌಟ್ ಮಾಡೋರು ಅವರು.
ಹುಷಾರಿಲ್ಲ ಅಂದರೆ?
ತುಂಬ ಹುಷಾರಿಲ್ಲ ಅಂದರೆ ಮಾತ್ರ ಒಂದಿನ ಆ್ಯಕ್ಚುಲಿ ಅವರೇ ಹೇಳ್ಬಿಡ್ತಾರೆ ಇವತ್ತು ಆಗ್ತಾಯಿಲ್ಲ, ಇಲ್ಲಾಂದರೆ ಸ್ವಲ್ಪ ಟಯರ್ಡ್ ಆಗಿದ್ದರು ನಾನೇ ಬೇಡ ರೆಸ್ಟ್ ಮಾಡಿ, ಇವತ್ತು ಟಯರ್ಡ್ ಆಗಿದ್ದೀರಾ ಪುಷ್ ಮಾಡಬಾರ್ದು ಅಂದರೆ ಇಲ್ಲ ಮಾಡಬೇಡ, ನಾನು ಇವತ್ತು ಬಿಟ್ಟರೆ ತಿರ್ಗಾ ನಾನು ಗ್ಯಾಪ್ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ತುಂಬ ಎಷ್ಟೇ ಟಯರ್ಡ್ ಆಗಿದ್ರು ವರ್ಕೌಟ್ ಅಂತೂ ಮಾಡೇ ಮಾಡ್ತಿದ್ರು.
ಹ್ಞೂ ಹ್ಞೂ.